ಎಲ್ರಿಗೂ, ನನ್ನ ಹೆಸರು ಸೀಮಾ ಅಂತ. Education Dharwad N T T F ಕಾಲೇಜಲ್ಲಿ ಮೆಕೆಟ್ರಾನಿಕ್ಸ್ ಆಗಿರುವಂಥದ್ದು. ಪುಣೆ ಟಾಟಾ ಮೋಟರ್ಸಲ್ಲಿ ಜಾಬ್ ಮಾಡ್ತಾ ಇದ್ದೆ. I A S ಪ್ರಿಪ್ರೇಷನ್ಗೋಸ್ಕರ ಜಾಬನ್ನು ರಿಸೈನ್ ಮಾಡ್ಕೊಂಡು ಬಂದೆ. ಅಷ್ಟರಲ್ಲಿ ಮೋದಿಕೇರ್ ಅವಕಾಶವನ್ನು ತೋರಿಸಿರುವಂತಹ Swathi madam, Veda madam, thank you so much. ನೀವು ಅವತ್ತು ನನಗೆ ಈ ಅವಕಾಶ ಕೊಟ್ಟಿಲ್ಲ ಅಂತ ಹೇಳಿದರೆ ಇವತ್ತು ನನ್ನ ಲೈಫ್ ಈ ರೀತಿ ಇರ್ತಾ ಇರಲಿಲ್ಲ. Thank you Swathi madam and Veda madam. ಪ್ರತಿಯೊಂದು ಹಂತದಲ್ಲಿ ನನಗೆ ತಿದ್ದಿ ತೀಡಿ ಬೆಳೆಸುತ್ತಿರುವಂತಹ, ಆಲ್ವೇಸ್ ಸಪೋರ್ಟ್ ಮಾಡ್ತಾ ಇರುವಂತಹ ನನ್ನ ಪಾಲಿನ ದೇವರು, ಗುರು, mentor, all wisher Roopa madam, Ashok sir Ashok sir thank you. ನಿಜವಾಗ್ಲೂ ಖುಷಿ ಅನಿಸ್ತಾ ಇದೆ ಈ ಒಂದು ಪ್ಲಾಟ್ಫಾರ್ಮಲ್ಲಿ ಇರಲಿಕ್ಕೆ. ಏನೇ ಒಂದು ಮಾಡಿದ್ದೀವಿ ಅಂತ ಹೇಳಿದ್ರೆ ಮುಂದೆ ಏನು ಮಾಡಬೇಕು ಅಂತ ಮೈಂಡ್ ಸೆಟ್ ಮಾಡ್ತಿರುವಂತಹ, ಆಲ್ವೇಸ್ ನನಗೆ ಸಪೋರ್ಟ್ ಮಾಡಿ ಮೋಟಿವೇಶನ್ ಮಾಡ್ತಾ ಇರುವಂತಹ Raghavendra Shetty sir, thank you. ಈ ಒಂದು ಏನೇ ಒಂದು ಅಚೀವ್ ಆಗಬೇಕು, ಏನೇ ಬೇಕು ಜೀವನದಲ್ಲಿ ಅಂತ ಹೇಳಿದ್ರೆ ಎಜುಕೇಶನ್ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತದೆ. ಪ್ರತಿದಿನ ಎಜುಕೇಶನ್ ಕೊಟ್ಟು ಮಾರ್ನಿಂಗ್ ಕ್ಲಾಸ್ ನಡೆಸಿ ಒಂದು ಟೀಮನ್ನು ಬಿಲ್ಡ್ ಮಾಡಲಿಕ್ಕೆ ಸಪೋರ್ಟ್ ಮಾಡಿರುವಂತಹ Uday Shetty sir, thank you. ನಿಮ್ಮ ಒಂದು ಆ, ಕೊಟ್ಟಿರುವಂತಹ ಎಜುಕೇಶನ್ ಸಿಸ್ಟಮ್ ನಮ್ಮನ್ನು ಈ ಮಟ್ಟಕ್ಕೆ ತಂದು ನಿಲ್ಲಿಸಿದೆ. Thank you Santosh Shetty sir, thank you so much. ಹತ್ತು ವರ್ಷದ ಹಿಂದ್ಗಡೆ ನೀವು ತಗೊಂಡಿರುವಂತಹ ಒಂದು ನ- ನಿರ್ಧಾರದಿಂದ ಎಷ್ಟೋ ಜನರ ಜೀವನ ಬೆಳಕಾಗಿದೆ. ಅದರಲ್ಲಿ ನಾನು ಒಬ್ಳು ಅಂತ ಹೇಳ್ಕೊಳ್ಳೋದಕ್ಕೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. Thank you Santosh Shetty sir. Sameer Modiji sir, thank you, thank you so much. ಇಂಥ ಒಂದು ಅವಕಾಶನ ಸೃಷ್ಟಿ ಮಾಡಿದ್ದಕ್ಕೆ thank you. ಎಷ್ಟೊಂದು ಜನರ ಜೀವನ ಬೆಳಕಾಗಿದೆ. ಖುಷಿ ಅನಿಸ್ತಾ ಇದೆ ಈ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಇರ್ಲಿಕ್ಕೆ. ಬಿಫೋರ್ ಮೋದಿ ಕೇರ್ ಒಂದು ಲೈಫಲ್ಲಿ ಏನೋ ತಗೊಳ್ಬೇಕು, ಏನೋ ಮಾಡಬೇಕು ಅಂದ್ರೂ ಕನಸು ಕಾಣ್ಲಿಕ್ಕೂ ಭಯ ಪಡ್ತಿದ್ದೆ. ಬಟ್ ಮೋದಿ ಕೇರ್ಗೆ ಬಂದ್ಮೇಲೆ ಖುಷಿ ಇದೆ ತುಂಬಾ. ಜೀವನದಲ್ಲಿ ಫೈನಾನ್ಷಿಯಲಿ ಫ್ರೀಡಮ್ ಆಗಿರ್ಬೋದು, ಟೈಮ್ ಫ್ರೀಡಮ್ ಇರ್ಬೋದು, ಎಲ್ಲ ಸಿಗ್ತಾ ಇದೆ. ಒಳ್ಳೆ ಕುಟುಂಬ ಸಿಕ್ಕಿದೆ ಮೋದಿ ಕೇರ್ ಅನ್ನುವಂಥದ್ದು. ನೆಕ್ಸ್ಟ್ ಮಂತ್ ಆಗಸ್ಟ್ ತರ್ಡಿಗೆ ಮೋದಿ ಕೇರಿಂದ ನಾನು ಟ್ವೆಂಟಿ ಫೋರ್ ಲ್ಯಾಕ್ ಇಂದು ಟಾಟಾ ಹ್ಯಾರಿಯರ್ ಕಾರನ್ನು ತಗೊಳ್ತಾ ಇದ್ದೇನೆ ಮೋದಿ ಕೇರಿಂದ. Thank you Modi care, ಇಂಥ ಒಂದು ಅವಕಾಶ ಕೊಟ್ಟು ನನ್ನ ಲೈಫನ್ನು ಚೇಂಜ್ ಮಾಡಿದ್ದಕ್ಕೆ. ಮತ್ತೆ ಏನೇ ಒಂದು ಜೀವನದಲ್ಲಿ ಮಾಡಬೇಕು ಅಂತ ಹೇಳಿದ್ರೆ ಫ್ಯಾಮಿಲಿ ಒಂದು ಸಪೋರ್ಟ್ ಇಂಪಾರ್ಟೆಂಟ್ ಆಗಿರ್ತದೆ. ಪ್ರತಿಯೊಂದು ಹಂತದಲ್ಲಿ ನನಗೆ ಸಪೋರ್ಟ್ ಮಾಡಿರುವಂತಹ ನನ್ನ ಫ್ಯಾಮಿಲಿ ಮೆಂಬರ್ಸ್ಗೆ ನಾನು ಆಲ್ವೇಸ್ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. Thank you all my family members. ನಾನು ಇವತ್ತು ಏನೇ ಇದ್ದೀನಿ, ಏನೇ ಆಗ್ತಾ ಇದೆ, ಏನೋ ನಡೀತಾ ಇದೆ, ಈ ಮಟ್ಟಕ್ಕೆ ಇದ್ದೀನಿ ಅಂತ ಹೇಳಿದ್ರೆ ನನ್ನನ್ನು ನಂಬಿ ನನ್ನ ಜೊತೆಗೆ ಬಂದು ನನಗೆ ಕೈ ಜೋಡಿಸಿರುವಂತಹ ನನ್ನ ಟೀಮ್ ಮೆಂಬರ್ಸ್ಗೆ ನಾನು thanks ಹೇಳ್ತೇನೆ always. Thank you all my team members. Thank you, thank you so much.